A1TV news ವೀಕ್ಷಕರಿಗೆ ಸ್ವಾಗತ. ಎಆರ್‌ಟಿಒ ಕಚೇರಿಯ ಅಧೀಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭ. ಸಾರ್ವಜನಿಕರು, ವಾಹನ ಮಾಲೀಕರು, ಚಾಲಕರು, ರೈತರು, ವಾಹನ ತರಬೇತಿ ಶಾಲಾ ಮಾಲೀಕರೊಂದಿಗೆ ಉತ್ತಮ ಒಡನಾಡಿಯಾಗಿ ಕಾರ್ಯನಿರ್ವಹಿಸಿ ಎಲ್ಲರಿಗೂ ಚಿರಪರಿಚಿತರಾಗಿದ್ದ ನಗರದ ಹೊರವಲಯದಲ್ಲಿರುವ ಎಆರ್‌ಟಿಒ ಕಚೇರಿಯ ಅಧೀಕ್ಷಕರಿಗೆ ಕಾರ್ಯನಿರ್ವಹಿಸಿದ್ದ ವೇಣುಗೋಪಾಲ್ ವಯೋನಿವೃತ್ತಿಯನ್ನ ಹೊಂದಿದ್ದು, ಕಚೇರಿಯಲ್ಲಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ನಗರದ ಹೊರವಲಯದ ಎಆರ್‌ಟಿಒ ಕಚೇರಿಯಲ್ಲಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಜಂಟಿ ಆಯುಕ್ತ ಗಾಯತ್ರಿ ದೇವಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕ ರಘು, ಗಿರೀಶ್ ಬಾಬು, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿವೇಕಾನಂದ, ಸಿಬ್ಬಂದಿ ವರ್ಗದವರಾದ ಶ್ರೀನಿವಾಸ್, ಮಂಜುನಾಥ್, ನಾಗೇಶ್, ಮುನೇಂದ್ರ, ಶಂಕರ್ ನಾರಾಯಣ್, ಮಂಜುನಾಥ್, ನಜ್ಜಾ, ನಂಜಾರೆಡ್ಡಿ, ವೆಂಕಟೇಶ್, ಸಾದಿಕ್, ಉದಯ್, ಮುಸ್ತಫಾ, ನಯಾಜ್, ಮಹೇಂದ್ರ, ರಾಜಾರೆಡ್ಡಿ, ಅಶೋಕ್, ಸಲ್ಮಾನ್, ಸೈಯದ್ ಸೇರಿದಂತೆ ವಾಹನ ಮಾಲೀಕರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಉಪಸ್ಥಿತರಿದ್ದರು.